Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವ ಅತ್ಯದ್ಭುತವಾದ ದಿನ. ನಮ್ಮ ಕೆಲಸಗಳು ಯಾವುದಾದ್ರೂ ನಿಂತೋಗಿದ್ರೆ, ಅರ್ಧಕ್ಕೆ ನಿಲ್ತಾ ಇದೆ, ಯಾವುದು ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬುಧವಾರದ ದಿನಗಳಲ್ಲಿ ತಪ್ಪದೆ ನೀವು ಪಕ್ಷಿಗಳಿಗೆ ಹೆಸರು ಕಾಳು ಇರುತ್ತಲ್ವ, ಅದನ್ನು ಆಫರ್ ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ದಾನ ಕೂಡ ಕೊಡಬಹುದು ನಿಮ್ಮ ಶಕ್ತಿಯ ಅನುಸಾರ. ನಿಮಗೆ ಏನಾದರೂ ಕೆಟ್ಟ ಕನಸು, ಕೆಟ್ಟ ಎಕ್ಸ್ಪೀರಿಯೆನ್ಸು, ಈ ರೀತಿ ಯಾರಾದರೂ ಏನೋ ಒಂದು ನಮಗೆ ಸಮಸ್ಯೆಗಳನ್ನು ತಂದಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಬುಧವಾರದ ದಿನಗಳಲ್ಲಿ ನೀವು ಗರಿಕೆಯನ್ನು ಸ್ವಲ್ಪ ತಗೊಂಡು ಬಂದು ನಿಮ್ಮ ಜೊತೆ ಇಟ್ಕೊಳ್ಳಿ. ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ, ನೀವು ಯಾವಾಗಲೂ ಕೆಲಸಕ್ಕೆ ಹೋಗ್ತಾಯಿದ್ರೆ ನಿಮ್ಮ ವಾಲೆಟಲ್ಲಿ ಅಥವಾ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋಗಬಹುದು. ಆ ಥರ ಇದ್ದಾಗ ಯಾವುದೇ ಒಂದು ಕೆಟ್ಟ ಸನ್ನಿವೇಶಗಳಾಗಿರಬಹುದು, ಕೆಟ್ಟ ಎಕ್ಸ್ಪೀರಿಯೆನ್ಸ್ ಆಗಿರಬಹುದು, ಆಗೋದಿಲ್ಲ ನಮಗೆ. ಯಾರಾದರೂ ಏನೇ ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೋ ಜನ ಸ್ವಂತ ಮನೆ ಕಟ್ತಾಯಿದ್ದೀವಿ, ಆಗ್ತಾಯಿಲ್ಲ ನಮಗೆ, ಅರ್ಧ ಕಟ್ಟಿದ್ದೀವಿ, ಇನ್ನು ಕಾಸು ಸೆಟ್ ಆಗ್ತಾಯಿಲ್ಲ, ತುಂಬಾ ಒಂದು ಕಷ್ಟಪಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅವರುಗಳೆಲ್ಲ ಬುಧವಾರದ ದಿನಗಳಲ್ಲಿ ಹೆಸರು ಕಾಳನ್ನು ನೀವು ಪಕ್ಷಿಗಳಿಗೆ ಕೊಡಿ. ಈ ಥರ ಮಾಡಿದಾಗ ನಿಮ್ಮ ಎಲ್ಲ ನಿಂತಿರುವ ಕೆಲಸಗಳು ಕೂಡ ಪೂರ್ತಿಯಾಗುತ್ತೆ. ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಬುಧವಾರ ಮತ್ತೊಂದು ಪರಿಹಾರವನ್ನು ಮಾಡಿಕೊಳ್ಳಿ. ಈ ಪರಿಹಾರ ಬಂದು ನಮ್ಮ ಹಣಕಾಸಿನ ಸಮಸ್ಯೆಗಳಿಗೆ ಮಾತ್ರ ಮಾಡಿಕೊಳ್ಬೇಕಾಗುತ್ತೆ. ದುಡ್ಡು ಕಾಸು ಹೊಂದಾಣಿಕೆ ಆಗ್ತಾಯಿಲ್ಲ, ಕೆಲಸಕ್ಕೆ ಹೋಗ್ತಾಯಿದ್ದೀವಿ, ಸಂಬಳ ಜಾಸ್ತಿ ಆಗ್ತಾಯಿಲ್ಲ, ಅಥವಾ ಯಾರೋ ದುಡ್ಡು ಕೊಡೋದಿದೆ, ಆ ದುಡ್ಡು ವಾಪಸ್ ಬರಬೇಕು, ಅಥವಾ ನಾವೇ ಇನ್ನೊಬ್ಬರಿಗೆ ದುಡ್ಡು ಕೊಡೋದಿದೆ, ಬೇಗ ಅವ್ರಿಗೆ ವಾಪಸ್ ಕೊಟ್ಟರೆ ಸಾಕು, ಈ ಥರ ಇರುತ್ತಲ್ವ. ಪ್ರಾಬ್ಲಮ್ಮು ಬೇರೆ ಬೇರೆ ರೀತಿಯಲ್ಲಿರುತ್ತೆ. ನೀವು ಈ ಒಂದು ಪ್ರಾಬ್ಲಮನ್ನು ಯಾವ ರೀತಿ ನಾವು ಹೋಗ್ಲಾಡಿಸ್ಕೊಳ್ಬೇಕು ಅನ್ನೋದಕ್ಕೆ ಇದು ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಏಲಕ್ಕಿ ಅನ್ನೋದು ತುಂಬ ಸಾಧಾರಣವಾಗಿ ನಾವು ಅಡುಗೆಯಲ್ಲಿ ಬಳಸ್ತೀವಿ, ಏನೋ ಪಾಯಸಕ್ಕೆ ಅದಕ್ಕೂ ಇದಕ್ಕೂ ಹಾಕ್ಕೊಳ್ತೀವಿ ಅಂತ ಅಂದ್ಕೊಳ್ತಾರೆ. ಆದರೆ ನೋಡಿ, ಏಲಕ್ಕಿ ಅನ್ನೋದು ಮಹಾವಿಷ್ಣುಗೆ ತುಂಬ ಪ್ರೀತಿ, ಮಹಾಲಕ್ಷ್ಮಿಗೆ ಕೂಡ ತುಂಬ ಪ್ರೀತಿ. ಏಕೆಂದರೆ ಇದು ಸುಗಂಧಭರಿತವಾದ ವಸ್ತು. ಈ ಸುಗಂಧಭರಿತವಾದ ವಸ್ತುಗಳಲ್ಲಿ ಇದು ತುಂಬ ಮುಖ್ಯವಾಗಿರುತ್ತೆ. ನಮಗಿರುವ ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ಅಥವಾ ನಾವು ಯಾರನ್ನಾದರೂ ತುಂಬ ಇಷ್ಟಪಟ್ಟಿರ್ತೀವಿ ನೋಡಿ, ಅವರುಗಳು ನಮ್ಮನ್ನು ತುಂಬಾ ಅವಾಯ್ಡ್ ಮಾಡ್ತಾ ಇರ್ತಾರೆ, ಕಾರಣನೇ ಬೇಕಾಗಿರೋದಿಲ್ಲ. ಆ ರೀತಿ ಅವ್ರನ್ನ ಮತ್ತೆ ನಮ್ಮ ಕಡೆ ಸೆಳ್ಕೊಳ್ಳೋದಕ್ಕೂ ದುಡ್ಡು ಕಾಸಿನ ವಿಚಾರಕ್ಕೆ ಈ ಏಲಕ್ಕಿ ಅನ್ನೋದು ತುಂಬಾ ಕೆಲಸ ಮಾಡುತ್ತೆ. ತುಂಬ ರಹಸ್ಯವಾಗಿ ರ ತಂತ್ರಶಾಸ್ತ್ರಗಳಲ್ಲಿ ನಮಗೆ ಇದನ್ನು ಮಾಡಿಕೊಂಡು ಅದರಲ್ಲಿ ಒಳ್ಳೆಯ ಫಲವನ್ನು ಕಂಡುಕೊಂಡಿರುವಂಥವರ ಮಾತುಗಳಾಗಿರುತ್ತೆ. ಇದನ್ನು ನಾವು ರಾತ್ರಿ ಸಮಯದಲ್ಲಿ ಮಾತ್ರ ಮಾಡಿಕೊಳ್ಬೇಕಾಗುತ್ತೆ. ಬುಧವಾರದ ದಿನ ರಾತ್ರಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ರಾತ್ರಿ ಅಕ್ಕಪಕ್ಕದಲ್ಲಿ ಯಾರು ಕೂಡ ನೋಡಬಾರ್ದು. ಅಂದರೆ ಕೆಲವೊಬ್ಬರು ನಮ್ಮ ಫ್ರೆಂಡ್ಸ್ ಆಗಿರಬಹುದು, ಅವರುಗಳು ಬಂದು ಕೂತ್ಕೊಂಡಾಗ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಆಗ ಅವರು ಏನಕ್ಕೆ ಎತ್ತ ಅಂತೆಲ್ಲ ಕೇಳ್ತಾರೆ. ಆ ಸಮಯಗಳಲ್ಲಿ ನಾವು ಎಲ್ಲವೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಎಷ್ಟು ಚೆನ್ನಾಗಿದ್ದರೂ ಕೂಡ ಇನ್ನೂ ಚೆನ್ನಾಗಿರಬೇಕು ಅನ್ನೋದು ಇವ್ರಿಗೆ ಆಸೆ, ದುರಾಸೆ ಅಂತ ಎಲ್ಲ ಅನ್ಕೋತಾರೆ. ಅದಕ್ಕೆ ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ಬೇರೆಯವ್ರ ಹತ್ರ ಶೇರ್ ಮಾಡಿಕೊಳ್ಳದೆ ಮೊದಲು ಮಾಡ್ಕೊಳ್ಳಿ. ಅದರಿಂದ ಬರುವಂಥ ರಿಸಲ್ಟನ್ನು ನೀವು ನೋಡಿ, ಅದಾದಮೇಲೆ ನೀವು ಬೇರೆಯವ್ರಿಗೆ ತಿಳಿಸ್ಕೊಡಿ. ಯಾಕಂದರೆ ಅದಕ್ಕೆ ಬರುವಷ್ಟು ಏನು ಇರುತ್ತೆ ರಿಸಲ್ಟು ಅದು ನಾವು ಇನ್ನೊಬ್ಬರ ಹತ್ರ ಶೇರ್ ಮಾಡಿಕೊಂಡಾಗ ಸಿಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮೊದಲು ನೀವು ಮಾಡ್ಕೊಳ್ಳಿ. ಅದರ ಅನುಭೂತಿಯನ್ನು ನೀವು ಪಡ್ಕೊಂಡಾದಮೇಲೆ ಬೇರೆಯವ್ರ ಹತ್ರ ಶೇರ್ ಮಾಡಬಹುದು. ಐದೇ ಐದು ಏಲಕ್ಕಿಗಳು ಎಲ್ರಿಗೂ ಕೂಡ ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ ಇರೋದಿಲ್ಲ ಸ್ನೇಹಿತರೆ. ಕೆಲವೊಬ್ಬರಿಗೆ ಒಂದೊಂದು ಪರಿಹಾರ ಕೈ ಹಿಡಿಯುತ್ತೆ, ಕೆಲವೊಬ್ಬರಿಗೆ ಎಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದರೂ ಕೂಡ ಆಗೋದಿಲ್ಲ. ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ, ಆದರೆ ನಂಬಿಕೆಯಿಂದ ಎಷ್ಟು ಅದರ ಮೇಲೆ ನೀವು ನಂಬಿಕೆ ಇಟ್ಟಿರ್ತೀರ, ಎಷ್ಟು ಉತ್ಸಾಹದಿಂದ ಹಾಗೂ ಸಹನೆಯಿಂದ ಮಾಡ್ಕೊಳ್ತಾ ಇರ್ತೀರ ಅನ್ನೋದು ಮುಖ್ಯವಾಗುತ್ತೆ. ನಮಗೆ ಒಳ್ಳೆಯದು ಅನ್ನೋದು ಬಹಳ ಬೇಗ ಸಿಗೋದಿಲ್ಲ, ಯಾವುದೂ ಆಗಲಿ ಕಷ್ಟಪಡಲೇಬೇಕು. ಆ ಕಷ್ಟಪಡ್ತಾ ಇದ್ದೀವಿ ಅಂದರೆ ತಪ್ಪದೆ ನಾವು ಏನಾದರೂ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಒಂದು ನಂಬಿಕೆ ಇಟ್ಟಿದ್ದೀವಿ ಅಂದರೆ ಅದು ಯಾವತ್ತೂ ಅಷ್ಟೇ ವ್ಯರ್ಥ ಆಗೋದಿಲ್ಲ. ಒಂದು ಕಡೆ ಅದು ಸೇರುತ್ತೆ, ಪುಣ್ಯ ಅಂತ ಹೇಳ್ತೀವಿ ನೋಡಿ. ಆ ಪುಣ್ಯ ಎಲ್ಲ ಒಂದು ಕಡೆ ಸೇರಿಕೊಂಡಾಗ ನಮಗೆ ಬರುವ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸಿ ಆ ಪರಿಸ್ಥಿತಿಯಿಂದ ನಮ್ಮನ್ನು ಮೇಲಕ್ಕೆತ್ಕೊಂಡು ಬರುವಂಥದ್ದೇ ನಾವು ಮಾಡುವಂಥ ರೆಮಿಡಿಗಳು, ನಾವು ಮಾಡುವಂಥ ಪೂಜೆ, ಭಕ್ತಿ, ನಂಬಿಕೆ ಇದೆಲ್ಲವೂ ಕೂಡ ಹ್ಯಾಡಪ್ ಆಗುತ್ತೆ. ಅದಕ್ಕೋಸ್ಕರ ನಂಬಿಕೆಯಿಂದ ಮಾಡ್ಕೊಳ್ಳಿ. ಕೆಲವೊಂದು ದಿನ ನಮಗಾಗಲಿಲ್ಲ ಅಂದರೆ ನಾವು ದೇವರೇ ಇಲ್ಲ, ನಂಬಿಕೆನೇ ಇಲ್ಲ ನಮಗೆ, ನಾವು ನಂಬೋದು ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಮಾಡ್ಕೊಂಡು ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ಒಂದು ಚಿಕ್ಕದೇ ದೀಪ ತಗೊಳ್ಳಿ, ಐದು ಏಲಕ್ಕಿಗಳನ್ನು ತಗೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳಿ. ದುಡ್ಡು ಕಾಸು ನಮ್ಮಿಂದ ದೂರ ಆಗಿರುವಂಥ ಸಂಬಂಧಗಳು ಒಟ್ಟುಗೂಡೋದಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಸಾಸಿವೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದಕ್ಕೆ ಹೊಸದಾಗಿ ತಗೊಂಡು ಬರಬೇಕು ಅಂತ ಯಾವುದೂ ಇಲ್ಲ. ಮಣ್ಣಿನ ಪಾತ್ರೆ ಅಥವಾ ದೀಪ ನೀವು ನಿಮ್ಮ ಮನೆಯಲ್ಲಿ ಇರುವಂಥದ್ದನ್ನೇ ಆರಾಮಾಗಿ ತಗೊಳ್ಳಿ. ಇದಕ್ಕೆ ಇನ್ನಷ್ಟು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀವು ಜೀರಿಗೆಯನ್ನು ಹಾಕಿ. ಜೀರಿಗೆ ಕೂಡ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದಂಥ ವಸ್ತು. ಇದನ್ನು ಯಾರು ಪದೇ ಪದೇ ಪರಿಹಾರಗಳಿಗೆ ಬಳಸ್ತಾರೆ ಅವರ ಮನೆಯಲ್ಲಿ ಧನಾತ್ಮಕವಾಗಿ ಧನಾಕರ್ಷಣೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವೈಬ್ರೇಷನ್ ಅನ್ನೋದು ಪಾಸಿಟಿವ್ ಆಗಿರುತ್ತೆ, ತುಂಬ ಖುಷಿಯನ್ನು ಕೊಡುವಂಥದ್ದು. ಅದಕ್ಕೆ ಜೀರಿಗೆಯ ಪರಿಹಾರ ಕೂಡ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳಬಹುದು. ಇನ್ನು ಇದ್ರ ಮೇಲೆ ನೀವು ಸ್ವಲ್ಪ ಕರ್ಪೂರದ ಪುಡಿಯನ್ನು ಹಾಕಿ ಇದನ್ನು ನೀವು ಕ್ಲೀನಾಗಿ ನಿಮ್ಮ ಮನೆಯ ಹೊಸ್ಲತ್ರ ಆಗಿರಬಹುದು, ನಿಮ್ಮ ಮನೆ ಒಳಗನೇ ಆಗಿರಬಹುದು, ಅಥವಾ ನಿಮ್ಮ ಮನೆಯಿಂದ ಹೊರಗೆ ಬಂದು ಕೂಡ ಮಾಡ್ಕೊಳ್ಬಹುದು. ವ್ಯತ್ಯಾಸ ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮ್ಮ ಮನೆ ಮುಂದೆ ಕೂಡ ನಿಮಗೆ ಸೇರಿರೋ ಜಾಗ ಆಗಿರುತ್ತಲ್ವ, ಆ ಜಾಗದಲ್ಲಿ ಕೂಡ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಈ ರೀತಿ ಇದನ್ನು ಮಾಡ್ಕೊಂಡಾದಮೇಲೆ ನೀವು ಇದನ್ನು ಸುಡಬೇಕು. ಕ್ಲೀನಾಗಿ ಸುಡುವಾಗ ನೀವು ನಮಸ್ಕಾರ ಮಾಡ್ಕೊಳ್ತಾ ನಿಮಗಿರುವ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಆರ್ಥಿಕವಾಗಿ ತುಂಬ ತೊಂದರೆ ಪಡ್ತಾ ಇದ್ದೀವಿ, ಇದರಿಂದ ತುಂಬ ಕಷ್ಟಗಳಾಗಿದೆ, ನಮಗೆ ಧನಾಕರ್ಷಣೆ ಆಗಬೇಕು, ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಹೋಗಿ ನಾವು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ನಮಸ್ಕಾರ ಮಾಡುತ್ತಾ ಇದು ಪೂರ್ತಿಯಾಗಿ ಚೆನ್ನಾಗಿ ಸುಟ್ಟೋಗ್ಬಿಡಬೇಕು. ಈ ಬೂದಿಯನ್ನು ನೀವು ಮತ್ತೆ ನೋಡಿ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಪರಿಹಾರ ಮಾಡಿದ್ದೀವಿ ಅಷ್ಟಕ್ಕೆ ಬಿಡಬೇಡಿ, ಅದನ್ನು ವಿಸರ್ಜನೆ ಮಾಡೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಆಗ ಮಾತ್ರ ನಮಗೆ ರಿಸಲ್ಟ್ ಬರುತ್ತೆ. ಇದನ್ನು ನೀವು ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ರೋಡ್ಗಳು ಇರುತ್ತಲ್ವ ನಮಗೆ ದಾರಿಗಳು, ಆ ದಾರಿಗಳ ಹತ್ರ ಸ್ವಲ್ಪ ನೀವು ಒಂದು ಸ್ವಲ್ಪ ದೂರ ಹೋಗಿದ್ದೆ ಹಾಕಿಬಿಡಿ, ಅಂದರೆ ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಷ್ಟೇ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ.